ಸಂಭ್ರಮ ಅಂತ ಅನ್ಸೋದು ನೀವು ಕಾಲೇಜ್ ಬಿಟ್ಟು ಹೋದ ಮೇಲೆ ಮುಂದಿನ ಜೀವನಕ್ಕೆ ಬೇರೆ ಊರಿಗೆ ಹೋದಾಗ ನಮ್ಗೆ ನೆನಪಾಗ್ತದೆ ಈ ಊರು. ಆಗ ಈಗ ನೆನಪಾಗಲ್ಲ. ಅದಕ್ಕಾಗಿ ಓಡಾಡ್ತಿದ್ದೀರಿ, ಅದಕ್ಕಾಗಿ ತಿರುಗಾಡ್ತಿದ್ದೀರಿ, ಅದಕ್ಕಾಗಿ ಮಾತಾಡ್ತಿದ್ದೀರಿ. ಅದು ವಯಸ್ಸಿನ ಕಾರಣಕ್ಕಾಗಿ. ನೀವೆಲ್ಲ ಹದಿ ವಯಸ್ಸಿನಲ್ಲಿದ್ದೀರಿ. ಈಗ ನೀವು ಹದಿ ವಯಸ್ಸಿನವರು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಆಮೇಲೆ ಮಹನೀಯರು ಮತ್ತು ಮಹಿಳೆಯರಾಗೋದು. ಆ ಕಾರಣಕ್ಕಾಗಿ ನಿಮ್ಮ ತಪ್ಪಲ್ಲ ಅದು. ಹಾಗಾಗಿ ಓಡಾಡ್ತಿದ್ದೀರಿ. ನಿಮಗೆ ನೆನಪಾಗ್ತದೆ ಒಂದಿನ ಈ ಕಾಲೇಜು, ಈ ಈ ಸ್ಥಳ, ಈ ಪರಿಸರ ಅದು ಆಗ್ತದೆ ಅಂತೇಳಿ ಹೇಳ್ತಾ, ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಶಾಸಕರ ನೇತೃತ್ವದಲ್ಲಿ ಮಾಡಿದ್ದೀರಿ. ನಿಮ್ಮೆಲ್ಲರಿಗೆ ಅಭಿನಂದಿಸ್ತಾ, ಇದರದ್ದೇ ಆದ ಇತಿಹಾಸ ಇದೆ ಈ ಕಾಲೇಜಿನಲ್ಲಿ. ಕಾಲೇಜಿಗೆ ಇಲ್ಲಿ ಬದುಕನ್ನು ಕಲಿಸ್ತಾರೆ, ಇಲ್ಲಿ ಆತ್ಮೀಯತೆಯನ್ನು ಕಲಿಸ್ತಾರೆ, ಕಲಿತಾರೆ ಇಲ್ಲಿರೋರು. ಅದು ಈಗಲೂ ಸಹ ಕೇಳ್ಪಟ್ಟಿದ್ದೇನೆ. ಹಿಂದೆ ಬರೀ ನಾಲ್ಕು ವರ್ಷದಿಂದ ನಾನು ಇಲ್ಲಿ ಅನೇಕ ಸರಿ ವಿಸಿಟ್ ಮಾಡಿದ್ದೇನೆ. ಇಲ್ಲಿ ಉಪನ್ಯಾಸಕರು ಈಗಲೂ ಕೂಡ ಅಂಥವರೇ ಇದ್ದಾರೆ. ವಿಜಯವಾಮಂತ್ರೆ ಎಂ ಎಚ್ ಎಸ್ ಅಂತ ಒಂದು ಬೋರ್ಡ್ ಇತ್ತು, ಮುನ್ಸಿಪಲ್ ಹೈಸ್ಕೂಲ್ ಅಂತ. ಆಮೇಲೆ ನಾವು ಬರೋತ್ತಿಗೆ ಜೂನಿಯರ್ ಕಾಲೇಜ್ ಆಗಿತ್ತು, ಜಿ ಜೆ ಸಿ ಅಂತ ಬರೀತಿದ್ವಿ. ಹಾಗೆ ಶುರುವಾಯಿತು. ಅವತ್ತಿನ ಉಪನ್ಯಾಸ ಉಪನ್ಯಾಸಕರನ್ನ ನೆನೆಸ್ಕೋಬೇಕು. ನಮಗೆಲ್ಲ ಜೀವನವನ್ನು ಕಟ್ಟಿಕೊಟ್ಟಿದ್ದಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅನ್ಯೋನ್ಯತೆ, ರಾಷ್ಟ್ರೀಯತೆ, ಬದುಕನ್ನು ಕ ರಾಷ್ಟ್ರೀಯತೆ ಮೂಲಕ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಥರ ವ್ಯಕ್ತಿತ್ವ ನಮ್ಮ ಉಪನ್ಯಾಸಕರು. ಈಗಲೂ ಹಾಗೆ ನೀವು ಮಾಡಬೇಕು ಅಂತ ಉಪನ್ಯಾಸಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಮಾಡಿದ್ದೆ. ನಮಗೆ ನನ್ನನ್ನು ಗುರುತು ಮಾಡಿದವರು ವಿಜಯ ವಾಮನ್. ನೀನು ಹೀಗೀಗೆ ಮಾತಾಡಬೇಕು, ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡಬೇಕು ಅಂತ ಹೇಳಿದ್ರು ಅವ್ರು. ನಿಮ್ಗೆ ಮರ್ತೋಗಿರುತ್ತೆ. ಈ ಜಯದೇವಪ್ಪ ಸೈನ್ಸು ಲೆಕ್ಚರರು ಅವರು ಅಂತೇಳಿ ಎಜುಕೇಶನ್ ಸೇರ್ಕೊಂಡ್ಬಿಟ್ಟಿದ್ರು. ಇಲ್ಲೊಂದು ಎಜುಕೇಶನ್ ಅಂತ ಡಿಪೋ ಇದಿತ್ತು. ಇಲ್ಲಿದ್ದಾರೆ ರಾಮಕೃಷ್ಣ ಅಲ್ಲ, Somashekar sir, sorry sorry education ಅಂತಿತ್ತು. ಅದನ್ನು ಪಿ ಯು ಸಿ ಜೊತೆಗೆ ಮೇಷ್ಟ್ರಾಗೋರು ಅಂತ ನೂರಾರು ಜನ ಮೇಷ್ಟ್ರುಗಳು ಆಗೋದ್ರು ಇಲ್ಲಿ. ಅದಕ್ಕೆ ಸೇರ್ಕೊಂಡಿದ್ದೆ. ಮೂರು ದಿನ ಕ್ಲಾಸಿಗೆ ಹೋಗಿದ್ದೆ. ಈ ಕಾಪಿ ಪುಟ್ಟಸ್ವಾಮಿ ಮತ್ತು ಈ ವಿಜಯವಾಮನ್ನು ಮತ್ತು ನಮ್ಮ ಗಣೇಶ್ ಅವರು ಈ ಹೈಸ್ಕೂಲಾಗಿ ನಾನು ಇರೋದನ್ನು ಗುರುತಿಸಿದ್ರು. ಅದನ್ನು ಪಿ ಯು ಸಿ ಬಂದಾಗ ಏನು ತೊಗೊಂಡೆಪ್ಪ ಅಂದರು. ನಾನು ಕಾಮ ಎಜುಕೇಷನ್ ತೊಗೊಂಡೆ ಅಂದೆ. ನೀನಂತ ಎಜುಕೇಷನ್ ತಗೊಂಡು ಒಂದು ಮೇಷ್ಟ್ರು ಏನಾಗ್ತೀವಿ ಮರೆಯ, ನಾಲ್ಕು ಜನಕ್ಕೆ ಉದ್ಯೋಗ ಕೊಡೋ ಅಂತನಾಗ್ಬೇಕು, ಹೇಳಿ ಕೇಳೋ ಹೇಳಿ ಕೇಳೋನಂತವನು ಆಗ್ಬೇಕು ಅಂದರು. ಅಂತ ಹೇಳಿ ನಾನು ತೊಗೊಂಡ ಕಾಮರ್ಸಿಗೆ ಹಾಕಿದರು. ಇಲ್ಲದೇ ಇದ್ದ ಒಬ್ಬ ಮೇಷ್ಟ್ರಾಗಿ ಆ ಸಂಘದಾಗ ಚುನಾವಣೆ ಮಾಡಿ ಅದ್ರಾಗ ಗಲಾಟೆ ಮಾಡಿಕೊಂಡು ಹೊಡೆದಾಟ ಮಾಡಿಕೊಂಡು ರಂಪ ರಾಮಾಯಣ ಆಗಿ ಒಬ್ಬ ಮೇಷ್ಟ್ರಾಗಿ ರಿಟೈರ್ಡ್ ಆಗ್ತಿದ್ದೆ. ಈಗ ರಿಟೈರ್ಡೇ ಇಲ್ದಿದ್ದಂಥ ಒಂದು ವ್ಯವಸ್ಥೆನ ನಮ್ಮ ಮೂರು ಜನ ಶಿಕ್ಷಕರು ಇಲ್ಲಿ ಮಾಡಿಕೊಟ್ಟಿದ್ದಾರೆ.
ಹೀಗೆ ಇಲ್ಲಿ ಮಾರ್ಗದರ್ಶನ ಮಾಡುವಂಥ ಗುಂಪು ಲೆಕ್ಚರರ್ಸ್ ಇದ್ದಾರೆ, ಮೇಷ್ಟ್ರುಗಳಿದ್ದಾರೆ, ಈಗಲೂ ಇದ್ದಾರೆ. ಅದನ್ನು ಗಮನಿಸಿದ್ದೆ ನಾನು, ಇಲ್ಲಿ ಅಧ್ಯಕ್ಷ ಆಗಿದ್ನಲ್ಲ ಸ್ವಲ್ಪ ದಿನ. ಹೀಗೆ ಬದುಕನ್ನು ಕಟ್ಕೊಡ್ತದೆ. ಸ್ನೇಹಿತರೆ, ಹೇಳಿದೆ ನಾನು ಹದಿವಯಸ್ಸಿನಲ್ಲಿರುವಾಗ ನಿಮಗೆ ಈಗ ಗೊತ್ತಾಗಲ್ಲ ಹದಿವಯಸ್ಸು ಅಂತ. ಹದಿ ಅದಕ್ಕೆ ಹೈಸ್ಕೂಲ್ ಅದು ಚಂಚಲತೆ ಇರ್ತದೆ ನಿಮ್ಮಲ್ಲಿ, ನಿಮ್ಮಲ್ಲಿ ಏನೋ ತುಡಿತಾ ಇರ್ತದೆ. ಆ ವಯಸ್ಸಿನಲ್ಲಿರುವಂಥ ಈ ವಿದ್ಯಾರ್ಥಿಗಳಿಗೆ ಇಷ್ಟನ್ನೇ ಹೇಳ ಬಯಸ್ತೇನೆ, ನಿಮಗೆ ಸರಿಯಾದ ಮಾರ್ಗದರ್ಶನ ಉಪನ್ಯಾಸಕರಿಂದ ಸಿಗಲಿ, ನಿಮ್ಮ ತಂದೆ ತಾಯಿಗಳಿಂದ ಸಿಗಲಿ, ನಿಮ್ಮ ನೆರೆಹೊರೆಯಿಂದ ಪಡೆದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಈ ಕಾಲೇಜು ಎರಡು ಸಾವಿರದ ಐನೂರ ಅರವತ್ತು ವಿದ್ಯಾರ್ಥಿಗಳಿದ್ದಾರೆ, ಸಾ ಒಂಬೈನೂರ ಎಂಬತ್ತೊಂದು ಸೈನ್ಸಲ್ಲಿ ಓದೋರು ಇದ್ದಾರೆ. ಅಂದರೆ ಇಡೀ ರಾಜ್ಯದಲ್ಲಿ ಈ ವರ್ಷ ನಂಬರ್ ಒನ್ ಕಾಲೇಜ್ ಇದೆ, ಟಿ ಟ್ವೆಂಟಿ ಸಿಕ್ಸ್ ಇದು ನಂಬರ್ ಒನ್ ಇದೆ. ಹೋದ ವರ್ಷ ನಂಬರ್ ಟೂ ಇತ್ತು, ಒಂದು ಎರಡು ಮೂರರಲ್ಲೇ ಇರ್ತದೆ ಸ್ಟ್ರೆಂತ್ ವೈಸ್. ಈ ಕಾಲದ ಪ್ರೈವೇಟೈಸೇಷನ್, ಲಿಬರಲೈಸೇಷನ್ ಮತ್ತು ಪ್ರಪಂಚೀಕರಣ, ಉದಾರೀಕರಣ, ಇದರ ಮಧ್ಯೆ ಈ ಕಾಲೇಜಿನಲ್ಲಿ ಇಷ್ಟೊಂದು ಓದ್ತಿದ್ದಾರೆ ಅಂತ ಹೇಳಿದ್ರೆ ಇದರ ಘನತೆ, ಇದರ ಗೌರವ, ಇಲ್ಲಿ ಉಪನ್ಯಾಸಕರು, ಈ ಊರಿನ ಸಂಸ್ಕೃತಿ, ಆಚಾರ ವಿಚಾರ, ಇದು ಕಾರಣ. ಎಲ್ಲರೂ ಇಲ್ಲಿ ಸೀಟ್ ಕೊಡಿಸಿ ಸೀಟ್ ಕೊಡಿಸಿ ಅಂತಾರೆ, ಇಲ್ಲಿ ಸೇರಿಸಿ ಅಂತಾರೆ, ಅಂತ ಒಂದು ವಾತಾವರಣ ಇದೆ. ಇಂಥ ಕಾಲೇಜಿನಲ್ಲಿ ರೂಪ ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮನ್ನೆಲ್ಲ ತಿದ್ದಿ ತಿಳಿದಂತ ಎಲ್ಲರನ್ನ ನೆನೆಸ್ಕೊಂಡು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ, ಚೆನ್ನಾಗಿ ನಡೀಲಿ ಅಂತ ಹಾರೈಸಿ ಈ ಊರಿನ ಬಗ್ಗೆ ಅತ್ಯಂತ ಗೌರವ. ಕಾಲೇಜ್ ಅಂತ ಹೇಳಿದ್ರೆ ನಾನು ಇಲ್ಲಿ ಬ ನನಗೊಂದು ಅವಕಾಶ ಸಿಕ್ಕಿದ್ದಿಲ್ಲ, ಎಮ್ ಎಲ್ ಎ ಆಗಿದ್ದೆ ಐದು ಸ ಒಂದು ವರ್ಷ ಒಂದು ಒಂದು ಬಾರಿ. ಅಂಥ ಸಂದರ್ಭದಲ್ಲಿ ನನಗೊಂದು ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಒಂದೇ ಬಾರಿಗೆ ಒಂದೇ ಬಾರಿಗೆ ಇಲ್ಲಿ ಒಂದೇ ಒಂದೇ ಬಾರಿಗೆ ಇಪ್ಪತ್ನಾಲ್ಕು ಕೊಠಡಿಯ ಗ್ರೌಂಡ್ ಪ್ಲಸ್ ತ್ರೀ ಬಿಲ್ಡಿಂಗ್ ಅನ್ನು ಮಾಡುವಂಥ ಅವಕಾಶ ಸಿಕ್ತು. ಅದನ್ನು ಮಾಡಿ ಕಟ್ಟಿಸಿದ್ದಾರೆ, ಈಗಲೂ ಮುಂದುವರಿಸ್ತಿದ್ದಾರೆ. ಹೀಗೆ ಮತ್ತು ಇಲ್ಲಿಯ ಐವತ್ತೈದು ಜನ ಲೆಕ್ಚರರ್ಸಿಗೆ ಸಪ್ರೇಟ್ ಸಪ್ರೇಟ್ ಕಾಂ ಇದು ಕಂಪಾರ್ಟ್ಮೆಂಟ್ ಮಾಡಿಸಿ ಬ್ಯಾಂಕ್ ಥರ ಮಾಡಿದ್ದೀವಿ. ಸ್ಟಾಫ್ ರೂಮ್ನ ವಿಜಯವಾಮನ್ ಸರ್ ನೋಡಿ ಹೋಗಿ ಒಂದ್ಸರಿ. ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಪ್ರಿನ್ಸಿಪಲ್ ಚೇಂಬರು, ಒಂದು ಜೂನಿಯರ್ ಕಾಲೇಜ್, ಸರ್ಕಾರಿ ಜೂನಿಯರ್ ಕಾಲೇಜ್ ಇಂಥದ್ದಿದೆ. ಅದನ್ನು ಎಮ್ ಎಸ್ ಐ ಅಲ್ಲಿಂದ ಮಾಡ್ಕೊಡೋಕೆ ಒಂದು ಅವಕಾಶ ಆಯಿತು ಅಂತೇಳಿ ಹೇಳ್ತಾ, ಇವತ್ತಿಗೂ ನಾನು ನನಗೆ ದೇವಸ್ಥಾನ ಯಾವ್ದಾದ್ರು ಇದ್ರೆ ಮೊದಲನೇ ದೇವಸ್ಥಾನ ಕೊಡವಗೋಡು ಶಾಲೆ, ಸಾಗರ ತಾಲೂಕು, ಎರಡನೇ ದೇವಸ್ಥಾನ ಜೂನಿಯರ್ ಕಾಲೇಜ್. ಇವತ್ತಿನವರೆಗೆ ಪ್ರೇಮ್ ಕುಮಾರ್ ಪ್ರೇಮ್ ಇಲ್ಲೇ ಇದೆ ನಮ್ಮ ಲೆಕ್ಚರರ್, ನಮ್ಮ ಜೊತೆಗಿದ್ದವರು ಇಲ್ಲೇ ಲೆಕ್ಚರರ್ ಆಗಿ ರಿಟೈರ್ಡ್ ಆದರು ಅಂತ ಕಾಣುತ್ತೆ. ಇವತ್ತಿಗೂ ಮೆಟ್ಲಿಗೆ ನಮಸ್ಕಾರ ಮಾಡಿ ಈ ಕಾಲೇಜಿಗೆ ಬರ್ತೇನೆ ನಾನು. ನಿಮಗೂ ಹಾಗೆ ಆಗ್ಬೇಕು ಸ್ನೇಹಿತರೆ, ಅದಾಗ್ತದೆ, ಆವಾಗ ಗೊತ್ತಾಗತ್ತೆ ನಿಮ್ಗೆ ಇಲ್ಲಿಂದ ಬಿಟ್ಟು ಹೋದ್ಮೇಲೆ ಇದ್ರ ಮಹತ್ವ ಆಗ್ಲಿ ಅಂತೇಳಿ ಹೇಳ್ತಾ, ಅದಕ್ಕೆ ಹೇಳ್ತಾನೆ ಒಬ್ಬ ಕುವೆಂಪು ಅವರು ಒಮ್ಮೆ ಹೇಳ್ತಾರೆ ಏನಂತ, ಈ ಊರಿನ ಬಗ್ಗೆ ಹೇಳ್ತಾರೆ ಅವರು, ಯಾವ ಊರಿನ ಅವ್ರಿಗೆ ಅನ್ಸಿದ್ದನ್ನು ಹೇಳಿದ್ರು, ಅದು ನಮ್ಮ ಜೀವನದಲ್ಲೂ ಅಪ್ಲೈ ಆಗ್ತದೆ. ಏನು ಕುವೆಂಪು ಅವರು ಮೈಸೂರಿಗೆ ಓದಕ್ಕೆ ಹೋದ್ರು, ಬಯಲುಸೀಮೆ, ಬಿಸಿಲು, ತಮ್ಮ ಊರಿನ ನೆನಪು ಮಾಡ್ಕೊಂಡು ಹೇಳ್ತಾರೆ, ಬೇಸರಾಗಿದೆ ಬಯಲು ಸೀಮೆಯ ಬೋಳು ಬಯಲಿನ ಬಾಳಿದು, ಬಿಸಿಲು ಬೇಸಿಗೆ ಬೀಸು ಉರಿಸಕ್ಕೆ ತಾಳಲಾರದ ಗೋಳಿದು, ಬಿಸಿಲು ಬೇಸಿಗೆ ಬೀಸು ಉರಿಸಕ್ಕೆ ತಾಳಲಾರದ ಗೋಳಿದು, ನಾ ಹೋಗುವೆನು ನಾ ಹೋಗುವೆನು ನನ್ನೊಲುಮೆಯ ಗೂಡಿಗೆ, ಸಿರಿಬನಂಗಳ ಮಲೆಯ ಮಂಗಳ ನಾಡಿಗೆ ಅಂತ ಹೇಳ್ತಾರೆ. ಅಂತ ಮಲೆಯ ಮಂಗಳ ನಾಡಿದು. ಹಾಗಾಗಿ ಸಾಗರ ಮತ್ತೊಮ್ಮೆ ತಿರುಗಿ ಪುನಃ ಪುನಃ ಕರೀತಿರ್ತದೆ. ಎಂಥವರೇ ಆಗಲಿ, ಎಂಥ ಒರಟಾಗಲಿ, ಎಂಥ ಸುಸಂಸ್ಕೃತ ಆಗಲಿ, ಎಂಥ ವಿದ್ಯೆ ಎಷ್ಟು ವಿದ್ಯಾವಂತ ಆಗಲಿ, ಯಾವ ದೊಡ್ಡ ವಿಜ್ಞಾನಿಗಳಾಗಲಿ, ಆದರೂ ಈ ಸಾಗರ ಅಂತ ಒಂದು ವಾತಾವರಣ ಇರ್ತಕ್ಕಂಥ ಊರು. ಗಿರಿ ಶಿಖರ ಜರಿ ನೀರು ಸ್ವಚ್ಛಂದದ ಆಕಾಶ ಅಂತ ಹೇಳಿ ಹೇಳ್ತಾನೆ ಕವಿ. ಅಂತ ಊರಿದು. ಅದಷ್ಟೇ ಅಲ್ಲ, ಕುವೆಂಪು ಅವ್ರು ಹೇಳ್ತಾರೆ, ದಟ್ಟವಾದ ಅಡವಿಗಳು ಕಿಕ್ಕಿರಿದ ಮಲೆನಾಡು ಸುತ್ತಲೂ ಎತ್ತರದ ಬೆಟ್ಟಗಳು ಎತ್ತ ನೋಡಿದ ರತ್ತ ಸಿರಿ ಹಸುರು, ಕಣ್ಣುಗಳಿಗೆ ಆನಂದ ಮೇಣಾತ್ಮ ಒಂದು ಸುಗೆ ಅಂತ ಈ ಊರಿನ ಬಗ್ಗೆ ಹೇಳ್ತಾರೆ, ಮಲೆನಾಡಿನ ಬಗ್ಗೆ ಹೇಳ್ತಾರೆ. ಅಂತ ಮಲೆನಾಡಿನಿಂದ ಮಲೆನಾಡಿಗೆ ಅರೆ ಮಲೆನಾಡಿನಿಂದ ಬಂದು ಓದ್ತಾರೆ, ಬಯಲುಸೀಮೆಯಿಂದ ಬಂದು ಓದ್ತಾರೆ. ಅಂತ ಕಾಲೇಜು ನಮ್ದು, ಅಂತ ಕಾಲೇಜು ನಿಮ್ದು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ಅಂತ ಕಾಲೇಜಿನಲ್ಲಿ ಐವತ್ತರ ಸಂಭ್ರಮದಲ್ಲಿ ಇವತ್ತು ಅರುಣ್ ಅರುಣ್ಗೆ ನಾನು ಅರುಣ ಮಾತಾಡ್ತಿರ್ತೇವೆ. ಈ ಕಡೆ ಹಂಚಿನ ಮನೆ ಇತ್ತು ಇತ್ತೀಚೆಗೂ, ಏನ್ ಮಾಡೋದು, ಕಾಲು ಕಾಲು ಕಟ್ತಾ ಬಂದಿದ್ದಾರೆ ಆಗಾಗ ಅಧಿಕಾರದಾಗ ಇದ್ದವರು ಇತ್ತು. ಆಗ ಒಂದು ಅರುಣ ನಾನು ಕೂತ್ಕೊಂಡು ಯಾವುದೋ ಹೋಟ್ಲಲ್ಲಿ ಬೆಂಗಳೂರಲ್ಲಿ ಒಂದು ಎಲಿವೇಶನ್ ಬರೋ ಹಂಗೆ ಮಾಡಿ ಬೋರ್ಡ್ ಹಾಕಿದ್ವಿ. ಈ ಕಡೆ ಬಿಲ್ಡಿಂಗ್ ಇದೆಯಲ್ಲ, ಇದು ನಾಲ್ಕು ಮಾಡಿ ಬಿಲ್ಡಿಂಗು, ಅರುಣನ ಪ್ಲಾನ್ ಅದು. ಇದೇ ಅರುಣ ನಾನು ಕೂತ್ಕೊಂಡು ಪ್ಲಾನ್ ಮಾಡಿದ್ವಿ, ಹೀಗೆ ಮಾಡಿ ಹೀಗೆ ಮಾಡೋಣ ಮಾಡೋಣ ಅಂತ. ಅಷ್ಟೊತ್ತಿಗೆ ಕೊರೋನಾ ಬಂತು, ದುಡ್ಡು ಸ್ಯಾಂಕ್ಷನ್ ಆಯ್ತು, ನಾಲ್ಕು ಕೋಟಿ ಚಿಲ್ಲರೆ ಕಟ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಈಗಲೂ ಒಂದೂವರೆ ಕೋಟಿ ದುಡ್ಡಿದೆ, ಕಟ್ಟಿ ಒಳ್ಳೇದಾಗಲಿ. ಇಲ್ಲಿ ಒಂದು ಲ್ಯಾಬ್ ಬೇಕಾಗಿದೆ, ಖಂಡಿತವಾಗಿ ಲ್ಯಾಬ್ ಬೇಕು. ನಾವು ಬಂದಾಗ ಮುನ್ಸಿಪಲ್ ಹೈಸ್ಕೂಲ್.